ನಮಸ್ಕಾರ ಕರ್ನಾಟಕದ ಸಾಂಸ್ಕೃತಿಕ ಲೋಕದ ಪ್ರತಿಬಿಂಬ ಅವಲೋಕನದ ಈ ಸಂಚಿಕೆಗೆ ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ ಅವಲೋಕನದ ಕಳೆದ ಸಂಚಿಕೆಯಲ್ಲಿ ವಾರ್ತಾ ಇಲಾಖೆ ನಡೆಸಿದ ವಾರ್ತಾ ಪ್ರಶ್ನಾವಳಿಯ ಶಾಲಾ ವಿಭಾಗದ ಅನ್ನು ನೀವು ನೋಡಿದ್ರಿ ಇಂದಿನ ಸಂಚಿಕೆಯಲ್ಲಿ ಕಾಲೇಜು ವಿಭಾಗದ ಪ್ರಶ್ನಾವಳಿಯನ್ನು ನೀವು ನೋಡಲಿದ್ದೀರಿ ಕರ್ನಾಟಕದ ನಾನಾ ಕಾಲೇಜುಗಳಲ್ಲಿ ಓದುತ್ತಾ ಇರೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಪ್ರಶ್ನಾವಳಿಯಲ್ಲಿ ಭಾಗವಹಿಸಿದರು ಇದರ ಅಂತಿಮ ಸುತ್ತು ಮೈಸೂರಿನ ಕಲಾ ಮಂದಿರದಲ್ಲಿ ನಡೆಯಿತು ಖ್ಯಾತ ಬರಹಗಾರ ಚಿಂತಕ ಶ್ರೀ ಜಯಂತ್ ಕೈಕಿಣಿಯವರು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು ಅವಲೋಕನ ನಿಮಗಾಗಿ ಇದನ್ನ ಸೆರೆ ಹಿಡಿದು ಪ್ರಸ್ತುತ ಪಡಿಸ್ತಾ ಇದೆ ನಮಸ್ಕಾರ ವಾರ್ತಾ ಇಲಾಖೆ ನಡೆಸ್ತಾ ಇರುವಂಥ ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ಸಂಬಂಧಪಟ್ಟ ಪ್ರಶ್ನಾವಳಿಗಳ ಕೊನೆಯ ಹಂತದ ಕಾಲೇಜು ಮಟ್ಟದ ಪ್ರಶ್ನೋತ್ತರಗಳ ಆಟದ ಈ ಸಮಾರಂಭಕ್ಕೆ ನಿಮಗೆಲ್ಲ ಸ್ವಾಗತ ಇವತ್ತು ಇಲ್ಲಿ ಅಭ್ಯರ್ಥಿಗಳಾಗಿ ಬಂದಿರುವವರು ನಮ್ಮ ನಾಡಿನ ಬೇರೆ ಬೇರೆ ಕಾಲೇಜುಗಳಿಂದ ಬಂದಿರುವವರು ಬೇರೆ ಬೇರೆ ವಿಭಾಗಗಳನ್ನು ಪ್ರತಿನಿಧಿಸುವರು ಅವರು ಜಿಲ್ಲಾ ಮಟ್ಟದ ಆಯಾ ವಿಭಾಗದ ಮಟ್ಟದ ಸ್ಪರ್ಧೆಗಳಲ್ಲಿ ಗೆದ್ದು ಇಲ್ಲಿಗೆ ಬಂದಿದ್ದಾರೆ ಹಾಗಂತ ಅವರೊಬ್ಬರು ಇಲ್ಲಿ ಬಂದಿದ್ದಾರೆ ಅಂತಲ್ಲ ಅವ್ರ ಜೊತೆಗೆ ಅವ್ರ ಊರು ಅವ್ರ ಮನೆ ಅವರ ಸಹಪಾಠಿಗಳು ಅವರ ಶಿಕ್ಷಕರು ಅವರ ಜಿಲ್ಲೆ ಅವರ ವಿಭಾಗ ಎಲ್ಲ ಇದೆ ಇದೊಂದು ಪುಟ್ಟದಾದಂಥ ಕರ್ನಾಟಕ ಈ ವೇದಿಕೆ ಮೇಲಿದೆ ನಿಮಗೆಲ್ಲ ಸ್ವಾಗತ ನನ್ನ ಹೆಸರು ಜಯಂತ್ ಕಾಯ್ಕಿಣಿ ಅಂತ ನಾನು ಇದನ್ನು ನಿರ್ವಹಿಸ್ತಾ ಇದ್ದೇನೆ ಈಗ ನಿಮ್ಮ ಪರಿಚಯಗಳನ್ನು ನೀವು ಮಾಡಿಕೊಳ್ಳಿ ನಮಸ್ಕಾರ ನಾನು ದುರ್ಗಾ ಪ್ರವೀಣ ಎಮ್ ಎಸ್ ವಿವೇಕಾನಂದ ಕಾಲೇಜ್ ಪುತ್ತೂರು ತೃತೀಯ ಬಿ ಎ ಓದ್ತಾ ಇದ್ದೇನೆ ದಕ್ಷಿಣ ಕನ್ನಡ ನಮಸ್ಕಾರ ನನ್ನ ಹೆಸರು ರಮೇಶ್ ಗುಂಜೆ ಅಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಾವನೂರ್ ಬಿ ಎ ದ್ವಿತೀಯ ಭಾಗದಲ್ಲಿ ಓದ್ತಾ ಇದ್ದೆ ನಮಸ್ಕಾರ ವೀರೇಂದ್ರ ಪಿ ಎಂ ತೃತೀಯ ಬಿ ಎ ಬಿ ವಿ ಎಫ್ ಕಲಾ ಮತ್ತು ವಿಜ್ಞಾನ ಕಾಲೇಜು ಶಿವಮೊಗ್ಗ ನಮಸ್ಕಾರ ಮಂಜುನಾಥ್ ಪ್ರಡೀನ್ ಬಿ ಎ ಅಂತಿಮ ವರ್ಷ ಶ್ರೀ ಗವಿಶಿದ್ದೇಶ್ವರ ಕಾಲೇಜು ಕೊಪ್ಪಳ ಎಲ್ಲ ಸಿದ್ಧವಾಗಿದ್ದೀರಾ ಇದೊಂದು ಅರಿಯುವ ಆಟ ನಾವು ಮೊದಲೇ ಹೇಳಿದ ಹಾಗೆ ಇದು ಪ್ರಶ್ನೆಗಳ ಆಟ ಅಲ್ಲ ಉತ್ತರಗಳ ಆಟ ತಿಳಿಯುವ ಆಟ ಸ್ಪರ್ಧೆಗಿಂತ ಪಾಲ್ಗೊಳ್ಳುವಿಕೆ ಮುಖ್ಯವಾದದ್ದು ತಿಳಿಯೋದು ಮುಖ್ಯವಾದದ್ದು ಕನ್ನಡ ನಾಡು ನುಡಿಗೆ ಸಂಬಂಧಿಸಿದಂತ ಕೆಲವು ಅಂಶಗಳನ್ನ ನೆನಪಿಸಿಕೊಳ್ಳೋದು ಇದರ ಮುಖ್ಯವಾದ ಉದ್ದೇಶ ಗೆಲ್ಲೋದು ಸೋಲೋದು ಇದ್ದದ್ದೆ ಎಲ್ಲರೂ ಗೆಲ್ಲುವರೆ ಅಲ್ವಾ ಆದ್ರೆ ಆಟಕ್ಕೆ ಅದರದೇ ಆದ ನಿಯಮಗಳು ಬೇಕಲ್ಲ ಸೊ ಈ ನಿಯಮಗಳ ಕುರಿತು ನಮಗೆ ನಮ್ಮ ಇವತ್ತಿನ ಅಂಕಗಾರ್ತಿ ಆಗಿರುವಂತ ಸುಷ್ಮಾ ಶ್ರೀನಿವಾಸ್ ಅವರು ದಯವಿಟ್ಟು ಹೇಳಬೇಕು ಅಂತ ಕೇಳ್ಕೊತೇನೆ ಮೊದಲನೇ ಸುತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಐದೈದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಪ್ರತಿ ಪ್ರಶ್ನೆಗೆ ಹತ್ತು ಅಂಕಗಳು ಆದ್ರೆ ಈ ಪ್ರಶ್ನೆಗಳು ಅನುಕ್ರಮವಾಗಿ ಬರೋದಿಲ್ಲ ಎಲ್ಲರೂ ಜಾಗೃತರಾಗಿರ್ಬೇಕು ಅಂಕಗಾರ್ತಿಯಾಗಿ ಸುಷ್ಮಾ ಶ್ರೀನಿವಾಸ್ ಇದ್ದಾರೆ ಅದೇ ರೀತಿ ಸಮಯ ಪಾಲಕರಾಗಿ ಸಮಯ ಸಾಧಕರಾಗಿ ಅಲ್ಲ ಸಮಯ ಪಾಲಕರಾಗಿ ಪುರಂದರ ಭರಣಿಯವರಿದ್ದಾರೆ ಸೊ ಅವರಿಬ್ಬರ ಕಟ್ಟುನಿಟ್ಟಾದ ಶಿಸ್ತಿನ ಒಂದು ಚೌಕಟ್ಟಿನಲ್ಲಿ ಈ ಒಂದು ಆಟ ನಡೀತಾ ಇದೆ ಅಭಿನಂದನೆಗಳು ಮತ್ತು ಶುಭಾಶಯಗಳು ಮೊದಲಿಗೆ ಒಂದು ಇಪ್ಪತ್ತು ಪ್ರಶ್ನೆ ನಿಮ್ಮ ನಾಲ್ಕು ಜನರಿಗೆ ನಾನು ಕೇಳ್ತೀನಿ ಆದ್ರೆ ಅವುಗಳನ್ನ ನಾನು ಇಸ್ಪಿಟ್ ತರ ಥರ ಮಿಶ್ರಣ ಮಾಡ್ಕೊಂಡಿದ್ದೀನಿ ಹೀಗಾಗಿ ಒಂದು ನಿಮಗೂ ಬರ್ಬೋದು ಒಂದು ಅವರಿಗೂ ಬರ್ಬೋದು ಕೇಳೋದಕ್ಕೆ ಶುರು ಮಾಡೋಣ ಮೊದಲನೇ ಪ್ರಶ್ನೆ ನಿಮಗೆ ದಕ್ಷಿಣ ಗಂಗೆ ಎಂದು ಖ್ಯಾತವಾಗಿರುವಂತಹ ಕರ್ನಾಟಕದ ನದಿ ಯಾವುದು ಸರಿಯಾಗಿದೆ ಉತ್ತರ ವೀರೇಂದ್ರ ಅವರಿಗೆ ಪ್ರಶ್ನೆ ಸೋಲಿಗರ ಕುಲದೈವ ಯಾವುದು ಮಲೆ ಮಹದೇಶ್ವರ ಬಿಳಿಗಿರಿ ರಂಗ ಸರಿಯಾಗಿದೆ ತುಂಬ ಬೇಗ ಸಾವರಿಸಿಕೊಂಡ್ರಿ ಅದೇ ಒಂದು ಪ್ರದೇಶದಲ್ಲಿ ಇರುವಂಥ ಜಾಗೃತ ಸ್ಥಾನ ಈಗ ಮತ್ತೆ ದುರ್ಗಾ ಅವರಿಗೆ ಪ್ರಶ್ನೆ ಘಟಶ್ರಾದ್ದ ರಾಷ್ಟ್ರೀಯ ಪ್ರಶಸ್ತಿ ಪಡೆದಂಥ ಚಲನಚಿತ್ರ ಇದು ಯಾರ ಕಥೆಯನ್ನು ಆಧರಿಸಿದ್ದು ಯುವರಾನಂದ ಮೂರ್ತಿ ಸರಿಯಾಗಿದೆ ಈಗ ಯುವರಾನಂದ ಮೂರ್ತಿಯವರು ನಮ್ಮ ನಿಗದಿತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಕೂಡ ಆಗ್ತಾ ಇದ್ದಾರೆ ಮುಂದಿನ ಪ್ರಶ್ನೆ ನಿಮಗೆ ಕನ್ನಡದ ಮೊದಲ ಸಿನಿಮಾ ಸ್ಕೋಪ್ ವರ್ಣಚಿತ್ರ ವರ್ಣಚಿತ್ರ ಸಿನಿಮಾ ಸ್ಕೋಪ್ ವರ್ಣಚಿತ್ರ ಯಾವುದು ಇದೊಂದು ಕಂಪನಿ ನಾಟಕವನ್ನು ಆಧರಿಸಿದ್ದು ಹೆಸರಾಂತ ಉತ್ತರ ಕರ್ನಾಟಕದ ಕಂಪನಿ ನಾಟಕ ಆಧರಿಸಿದ್ದು ನಿಮ್ಮ ವೇಳೆ ಮುಗಿತು ತಪ್ಪು ಹ್ಮ್ ಉತ್ತರ ಕೊಟ್ಟಿಲ್ಲ ಇದು ಸೊಸೆ ತಂದ ಸೌಭಾಗ್ಯ ಇದು ಸೆವೆಂಟಿ ಎಂ ಸಿನಿಮಾ ಸ್ಕೋಪ್ ನ ಮೊದಲ ವರ್ಣಚಿತ್ರ ವೀರೇಂದ್ರ ನಿಮ್ಗೆ ಪ್ರಶ್ನೆ ಗೋಕಾಕ್ ಮತ್ತು ಅಮೀನ್ಗಡ್ ಈ ಎರಡೂ ಏನು ಪ್ರದೇಶಗಳು ಯಾವುದು ಒಂದು ವಿಷಯಕ್ಕಾಗಿ ಪ್ರಸಿದ್ಧ ಯಾವುದು ಕಡದಂಟು ಹಾ ಅದೇನದು ಕಡದಂಟು ಅದು ಸಿಹಿ ತಿಂಡಿ ಸಿಹಿ ತಿಂಡಿ ಹೇಗೆ ಮಾಡ್ತಾರೆ ಏನಾದ್ರು ಗೊತ್ತಾ ನಿಮಗೆ ಅದು ಗೊತ್ತಿಲ್ಲ ಸರಿಯಾಗಿದೆ ಉತ್ತರ ನಿಮಗೆ ಗಂಗಾ ರಾಜಮನೆತನ ಇತ್ತಲ್ಲ ಅವರ ಮೊದಲ ರಾಜಧಾನಿ ಯಾವುದು ಎಲ್ಲಿತ್ತು ಕೋಲಾರ ಸರಿಯಾಗಿದೆ ಉತ್ತರ ದುರ್ಗಾ ಪ್ರವೀಣ್ ನಿಮಗೆ ಶಿವಾಜಿಯ ತಂದೆ ಶಹಾಜಿ ಇವರ ಸಮಾಧಿಯಲ್ಲಿದೆ ಚನ್ನಗಿರಿ ತಾಲೂಕು ಯಾವ ಜಾಗ ಸರಿಯಾಗಿ ಹೇಳಿದ ನಿಮಗೆ ಉತ್ತರ ಕೊಡ್ತೀನಿ ಸರಿಯಾಗಿದೆ ಹೋದಿಗೆರೆ ಹೋದಿಗೆರೆಯಲ್ಲಿದೆ ಹೊದಿಗೆರೆಯಲ್ಲಿದೆ ಈ ಶಿವಾಜಿ ಅವರು ಮದುವೆ ಬೆಂಗಳೂರಲ್ಲಿ ಆಗಿತ್ತು ಅನ್ನೋದು ಬಹುತೇಕ ಜನರಿಗೆ ಗೊತ್ತಿಲ್ಲ ಕೆಲವೊಂದು ಐತಿಹಾಸಿಕ ಸತ್ಯಗಳು ಬಹಳ ಕುತೂಹಲಕಾರಿಯಾಗಿರ್ತವೆ ರಮೇಶ್ ಕರ್ನಾಟಕ ರತ್ನ ಪ್ರಶಸ್ತಿ ಇದೆಯಲ್ಲ ಅದನ್ನು ಮೊಟ್ಟ ಮೊದಲಿಗೆ ಕೊಡುವಾಗ ಇಬ್ಬರಿಗೆ ಕೊಟ್ಟರು ಅದು ಯಾರಿಗೆ ಕೊಟ್ಟರು ಕುವೆಂಪು ರಾಜ್ಕುಮಾರ್ ತುಂಬಾ ಸರಿಯಾಗಿ ತುಂಬಾ ಚೆನ್ನಾಗಿ ಎಲ್ಲರೂ ಉತ್ತರ ಉತ್ತರ ಕುಮಾರ ನೀವು ಪ್ರಶ್ನೆ ಕರ್ನಾಟಕದ ಹಳ್ಳಿಗಳಿಗೆ ಕುಡಿಯುವ ನೀರು ಒದಗಿಸುವ ಯೋಜನೆಯಿಂದ ನೀರ್ ಸಾಬ್ ಎಂದು ಕರೆಸಿಕೊಂಡಂತಹ ರಾಜಕಾರಣಿ ಯಾರು ನಜೀರ್ ಸಾಬ್ ತುಂಬಾ ಸರಿಯಾಗಿ ಅವ್ರನ್ನ ನಾವು ಯಾವಾಗಲೂ ನೆನಪಿಸ್ಕೊಡ್ಬೇಕು ಅಂತ ಒಂದು ಕೆಲಸ ಅವರು ಮಾಡಿ ಹೋಗಿದ್ದಾರೆ ನಿಮಗೆ ಬೆಂಗಳೂರಿನಲ್ಲಿ ಸಂಗೀತದ ಒಂದು ವಾದ್ಯ ನುಡಿಸುವ ಆಕಾರದಲ್ಲೇ ಒಂದು ಸಭಾಭವನ ಕಟ್ಟಿಸಲಾಗಿದೆ ಅದು ಯಾವುದು ಪಿಟೀಲಿನ ಆಕಾರದಲ್ಲಿ ಕಟ್ಟಲ್ಪಟ್ಟಿದೆ ಅದಕ್ಕಾಗಿ ಅದು ತುಂಬಾ ಖ್ಯಾತವಾಗಿತ್ತು ವೀರೇಂದ್ರ ಎರಡು ಸಾವಿರದ ಒಂದನೇ ಸಾಲಿನ ಪ್ರತಿಷ್ಠಿತವಾದ ಪಂಪ ಪ್ರಶಸ್ತಿ ಅಂದ್ರೆ ಈಗಷ್ಟೇ ನೀಡಲಾಗಿದೆ ಯಾರಿಗೆ ನೀಡಲಾಗಿದೆ

ಹೇಳ ಚಂದ್ರಗಿರಿ ಮತ್ತು ಇಂದ್ರಗಿರಿ ಅಂತ ಬೆಟ್ಟಗಳ ಹೆಸರು ವೀರೇಂದ್ರ ಅವರಿಗೆ ಪ್ರಶ್ನೆ ಗೋಲ್ ಗುಂಬಟ್ಟವನ್ನ ನಿರ್ಮಾಣ ಮಾಡಿದಂತ ತೊರೆ ಇಬ್ರಾಹಿಂ ಅದಿಲ್ ಶಾ ಸ್ವಲ್ಪ ಸರಿ ಮೊಹಮ್ಮದ್ ಅದಿಲ್ ಶಾ ಸರಿ ಪೂರ್ಣ ಸರಿ ಅವ್ರ ಹೆಸರನ್ನೇ ಬದಲಾಯಿಸ್ಬಿಟ್ಟಿದ್ರಿ ನೀವು ಮೊಹಮ್ಮದ್ ಅದಿಲ್ ಶಾ ಮಾಡಿದ್ರು ಗೋಳ ಗುಂಬಟ್ಟದೊಳಗಿನ ವಿಶೇಷತೆ ಏನಾದ್ರು ಅದು ಕಂಬಗಳ ಆಧಾರ ಇಲ್ಲದಲ್ಲೇ ನಿರ್ಮಾಣ ಆಗಿರೋ ಒಂದು ಸ್ಟ್ರಕ್ಚರ್ ಅದು ಮತ್ತೆ ಅಲ್ಲಿ ಒಂದು ಪ್ರತಿಧ್ವನಿಗಳ ಒಳಗಡೆ ಚೆನ್ನಾಗಿದೆ ಸರಿಯಾಗಿದೆ ಉತ್ತರ ದುರ್ಗಾ ನಿಮ್ಗೆ ಪ್ರಶ್ನೆ ಬಳೆಗಾರನಾಗಿದ್ದ ಕೈವಾರದ ಒಬ್ಬ ಕಾಲಜ್ಞಾನಿ ಕವಿ ಯಾರು ಕೈವಾರ ನಾರಾಯಣ ತುಂಬಾ ಸರಿಯಾಗಿದೆ ಅಂದ್ರೆ ಮುಂದೇನಾಗತ್ತೆ ಅನ್ನೋದನ್ನ ಆತ ಪೂರ್ವಭಾವಿಯಾಗಿ ಕಲ್ಪಿಸಿ ಕವಿತೆಗಳನ್ನ ಬರಿತಾ ಇದ್ದ ಅಂತ ಹೇಳ್ತಾರೆ ಸೊ ಅದ್ರ ಬಗ್ಗೆ ಒಂದು ಕೈವಾರ ಮಹಾತ್ಮೆ ಅಂತ ಒಂದು ಚಿತ್ರ ಕೂಡ ಆಗಿದೆ ವೀರೇಂದ್ರ ನಿಮ್ಮ ಪ್ರಶ್ನೆ ಜೈಮಿನಿ ಭಾರತವನ್ನು ರಚಿಸಿದ ಕವಿ ಯಾರು ಗದುಗಿನ ನಾರಾಯಣಪ್ಪ ಲಕ್ಷ್ಮೀಶ ರಮೇಶ್ ಅವರಿಗೆ ಪ್ರಶ್ನೆ ಬಸವಣ್ಣನವರ ಜನ್ಮಸ್ಥಳ ಯಾವುದು ಬಸವನ ಭಾಗ್ಯವಾಡಿ ತುಂಬಾ ಸರಿಯಾಗಿ ಇಲ್ಲಿಗೆ ಮೊದಲ ಹಂತದ ಈ ಪ್ರಶ್ನೆಗಳ ಒಂದು ಕಲಾಪ ಮುಗಿತು ಈ ಒಂದು ಹಂತದಲ್ಲಿ ಯಾರ್ಯಾರು ಯಾವ ಯಾವ ಸ್ಥಾನದಲ್ಲಿದ್ದಾರೆ ಎಷ್ಟೆಷ್ಟು ಅಂಕಗಳನ್ನು ಪಡೆದಿದ್ದಾರೆ ಅನ್ನೋದನ್ನ ನೋಡಿದ್ರೆ ಸ್ವಲ್ಪ ಕುತೂಹಲ ಸ್ಫೂರ್ತಿ ಉರುಪು ಮೇಲಾಟ ಜಾಸ್ತಿ ಆಗ್ಬೋದು ಅದಕ್ಕಾಗಿ ಸುಷ್ಮಾ ಅವರು ಮೊದಲನೇ ಸುತ್ತಿನ ಫಲಿತಾಂಶ ರಮೇಶ್ ಗೊಂದಿ ಮೂವತ್ತು ಅಂಕಗಳು ದುರ್ಗಾ ಪ್ರವೀಣ್ ನಲವತ್ತು ಅಂಕಗಳು ವೀರೇಂದ್ರ ಪಿಎಂ ನಲವತ್ತು ಅಂಕಗಳು ಡೊಳ್ಳಿನ ನಲವತ್ತು ಅಂಕಗಳು ಈ ಸ್ಪರ್ಧೆಯ ಅಥವಾ ಈ ಆಟದ ಎರಡನೇ ಹಂತಕ್ಕೆ ನಾವು ಹೋಗ್ತಾ ಇದೀವಿ ಇದು ಶ್ರವ್ಯ ಪ್ರಶ್ನೆಗಳ ಒಂದು ಹಂತ ಅಂದ್ರೆ ಕೇಳೋ ಈ ಒಂದು ಶ್ರವ್ಯ ಪ್ರಶ್ನೆಗಳ ಈ ಒಂದು ಆಟದ ನಿಯಮಗಳನ್ನ ಕೇಳಿ ನೀವು ಕೇಳೋ ಧ್ವನಿ ಬಗ್ಗೆ ಗಮನ ಇರಲಿ ಪ್ರತಿ ಪ್ರಶ್ನೆಗೆ ಇಪ್ಪತ್ತೈದು ಅಂಕಗಳು ನಾಲ್ಕು ಪ್ರಶ್ನೆಯನ್ನ ಕೇಳಲಾಗುತ್ತೆ ಧ್ವನಿ ಮುಗಿದ ನಂತರ ಜಯಂತ್ ಅವರು ಕೇಳೋ ಪ್ರಶ್ನೆಗೆ ನೀವು ನಿಮ್ಮ ಮುಂದಿರುವ ದೀಪಗಳನ್ನ ಹಚ್ಚಬೇಕು ಮೊದಲು ಯಾರ ದೀಪ ಹಚ್ಚುತ್ತಾರೋ ಅವರಿಗೆ ಮೊದಲಾದ್ಯತೆ ಆ ಒಂದು ಸಂಗೀತ ಕೇಳ್ತಾ ಇರುವಾಗ ದೀಪ ನಡುವೆ ಹಚ್ಚಬೇಡಿ ಅದು ಆಗಿ ನನ್ನ ಪ್ರಶ್ನೆ ಕೇಳ ಅಂದ್ರೆ ಆದ ನಂತರ ಪ್ರಶ್ನೆ ಕೇಳಿದ ನಂತರ ನೀವು ದೀಪ ಹಚ್ಚಿ ದೀಪ ಹಚ್ಚೋದು ಒಳ್ಳೆ ಕೆಲಸ ಆದ್ರೆ ಹಚ್ಚಬೇಡಿ ಅಷ್ಟೇ ಈಗ ಮೊದಲನೆಯ ಧ್ವನಿಯ ಪ್ರಶ್ನೆಯನ್ನ ಕೇಳೋಣ ಇದು ಯಾರ ಧ್ವನಿ ಯಾವ ಹಾಡುಗಾರನ ಧ್ವನಿ ವೀರೇಂದ್ರ ಸಿ ಅಶ್ವತ್ ಅಲ್ಲ ತಪ್ಪು ಮತ್ತಾರಾದ್ರು ಹೇಳ್ಬಲ್ರ ನಿಮ್ಗೆ ಅಂಗ ಸಿಗಲ್ಲ ಇದು ಪಿ ಕಾಳಿಂಗ್ರಾವ್ ಅವರ ಧ್ವನಿ ಎರಡನೇ ಶ್ರಾವ್ಯ ಪ್ರಶ್ನೆ ಸಮಯ ಆಯ್ತು ಮ್ಯಾಂಡಲಿನ್ ಕೇಳಿರ್ಬೋದಲ್ಲ ಮ್ಯಾಂಡಲಿನ್ ತುಂಬಾ ಈಗ ಈ ಹಂತದ ಮುಂದಿನ ಪ್ರಶ್ನೆ ಬಾಗಿಲೊಳು ಬಾಯಾತ್ರಿ ತನೆ ಬಾಗಿಲೊಳು ಕೈ ಮುಗಿದು ಬಾಯಾತ್ರಿ ಇದನ್ನ ಹಾಡದವರು ಯಾರು ಆಯ್ಕೆಯೇ ಮಂಜುನಾಥ್ ಯಾರು ಆಯ್ಕೆ ಇದನ್ನ ಹಾಡದವರು ಅಷ್ಟಪಾಲ ಪ್ರಕಾಶ್ ಯಾ કોનેಇದ કોનેಇದ ಆದಂತ ଶ್ರవ్య ಪ್ರಶ್ನೆ ಅದಕ್ಕೆ ಶಾಸ್ತ್ರೀಯ ಸಂಗೀತದಲ್ಲಿ ಅತಿ ದೊಡ್ಡ ಹೆಸರು ಆದಂತ ಕಲಾವಿದರು ಇವರು ಹಾಡಿದ್ದು ಯಾರು ಈ ಗಾಯಕರು ವೀರೇಂದ್ರ ಭೀಮ್ಸೆನ್ ಜೋಶಿ ಅಲ್ಲ ಕ್ಷಮಿಸಿ ಇದು ಬಾಲಮುರಳಿ ಕೃಷ್ಣ ಸರಿ ಕೊಡೋಣ ಯಾಕಂದ್ರೆ ಒಂದೇನೋ ಸರಿಯಾದ ಉತ್ತರ ಬಂದಿದೆ ಈ ಒಂದು ಹಂತದಲ್ಲಿ ಕೊಡೋಣ ಬಾಲಮುರಳಿ ಕೃಷ್ಣ ಅವರು ಹಾಡಿದಂತ ಒಂದು ಸಂಗೀತದ ತುಣುಕಿದೆ ಈ ಒಂದು ಹಂತದಲ್ಲಿ ನಾವು ಎಷ್ಟು ಮುಂದ್ ಬಂದಿದ್ದೇವೆ ಇದೊಂದು ಸಹಯಾತ್ರ ಯಾರೋ ಒಬ್ಬರು ಒಟ್ಟಿಗೆ ಹೋದ್ರು ಸಾಕು ಅಲ್ವಾ ಸೊ ನಾವು ಯಾವ ಹಂತದಲ್ಲಿ ಇದ್ದೇವೆ ಅನ್ನೋದನ್ನ ಸುಷ್ಮಾ ಅವರು ದಯವಿಟ್ಟು ಹೇಳಬೇಕು ಮೊದಲ ಹಾಗೂ ಎರಡನೇ ಸುತ್ತಿನ ಒಟ್ಟು ಅಂಕಗಳು ರಮೇಶ್ ಗೊಂದಿ ಮೂವತ್ತು ಅಂಕಗಳು ದುರ್ಗಾ ಪ್ರವೀಣ್ ನಲವತ್ತು ಅಂಕಗಳು ಮಂಜುನಾಥ್ ಡೊಳ್ಳಿನ ನಲವತ್ತು ಅಂಕಗಳು ವೀರೇಂದ್ರ ಪಿಎಂ ಅರವತ್ತೈದು ಅಂಕಗಳು ಎಲ್ಲರೂ ಒಂಥರ ತುರುಸಿನ ಸ್ಪರ್ಧೆಯಲ್ಲಿ ಇದ್ದೀರಿ ಏನು ಎದೆ ಬೇಕಾಗಿಲ್ಲ ಇನ್ನು ಇದೆ ಇನ್ನು ಅವಕಾಶ ಇದೆ ಇದೊಂದು ತಿಳಿಯೋ ಅವಕಾಶ ಗೆಲ್ಲೋದಲ್ಲ ಸೋಲೋದಲ್ಲ ತಿಳಿಯುವಂತ ನವಿಯುವಂತ ಕನ್ನಡ ಭಾಷೆಯ ಒಳ್ಳೆಯ ಅಂಶಗಳನ್ನ ಮತ್ತೆ ಮನನ ಮಾಡಿಕೊಳ್ಳುವಂತ ಒಂದು ಅವಕಾಶ ಸೊ ಈಗ ನಾವು ಹೋಗ್ತಾ ಇರುವಂತಹ ಒಂದು ಹಂತ ದೃಶ್ಯಗಳ ಹಂತ ಕೆಲವೊಂದು ದೃಶ್ಯಗಳನ್ನ ನಿಮ್ಗೆ ತೋರಿಸಲಾಗುತ್ತದೆ ಅದಕ್ಕೆ ಕುಡಿತಂತೆ ನೀವು ಉತ್ತರಗಳನ್ನು ಹೇಳಬೇಕು ಸುಷ್ಮಾ ನಿಯಮಗಳನ್ನು ಹೇಳಿ ಇಲ್ಲೂ ಕೂಡ ನಾಲ್ಕು ದೃಶ್ಯಗಳ ಬಗ್ಗೆ ಪ್ರಶ್ನೆಯನ್ನ ಕೇಳಲಾಗತ್ತೆ ದೃಶ್ಯವನ್ನ ನೋಡಿದ ನಂತರ ಜಯಂತ್ ಕೇಳುವ ಪ್ರಶ್ನೆಗೆ ಯಾರು ಮೊದಲು ದೀಪ ಹಚ್ಚುತ್ತಾರೋ ಅವರಿಗೆ ಮೊದಲ ಆದ್ಯತೆ ಪ್ರತಿ ಪ್ರಶ್ನೆಗೆ ಇಪ್ಪತ್ತೈದು ಅಂಕಗಳು ಈಗ ಈ ದೃಶ್ಯ ಹಂತದ ಮೊದಲ ದೃಶ್ಯ ಇವರು ಕನ್ನಡ ರಂಗಭೂಮಿಯ ಖ್ಯಾತ ನಟಿಗೆ ಸರಿಯಾಗಿ ಎಣಗಿ ಬಾಲಪ್ಪ ಅದ್ಭುತವಾದಂತಹ ಉತ್ತರ ಕರ್ನಾಟಕದ ರಂಗಕಲಾವಿದ ಈಗ ಎರಡನೇ ದೃಶ್ಯ ಇದು ಕರ್ನಾಟಕದ ಜನಪ್ರಿಯ ಜಾನಪದ ಕಲೆ ಯಾವುದು ಅಂತ ಹೇಳಿ ಶೋಮನ ಕುಳಿತ ಸರಿಯಾಗಿ ಹೇಳಿದ್ರ ಇದು ಯಾವ ಜಿಲ್ಲೆಯಲ್ಲಿ ಪ್ರಚಲಿತವಾಗಿದೆ ಮಧ್ಯ ಕರ್ನಾಟಕ ಸರ್ ಬೈಲ್ಸಿ ಮೇಲೆ ತುಮಕೂರು ಜಿಲ್ಲೆಯಲ್ಲಿ ಆರಾಧನೆ ಈಗ ಮುಂದಿನ ದೃಶ್ಯ ತುಣುಕು ನೋಡಿ ಇದು ಒಂದು ಪ್ರಸಿದ್ಧವಾದ ಕ್ಷೇತ್ರ ಯಾವುದು ಇದನ್ನು ಗುರುತಿಸಿ ತುಂಬಾ ಸರಿಯಾಗಿ ಹೇಳಿದ್ರಿ ಈಗ ಮತ್ತೊಂದು ದೃಶ್ಯ ಇವರು ಕನ್ನಡದ ಖ್ಯಾತ ಸಾಹಿತಿಗಳು ಇವರು ಯಾರು ಮಂಜುನಾಥ್ ತುಂಬಾ ಚೆನ್ನಾಗಿ ಹೇಳಿದಿರಿ ಒಳ್ಳೆ ಉತ್ತರವನ್ನ ಕೊಟ್ಟಿದ್ದೀರಾ ಅವ್ರದ್ದೊಂದು ಕೃತಿ ಹೇಳ್ತಾರೆ ಹೇಳಿದ್ರಿ ಇಲ್ಲಿಗೆ ನಾವು ಮೂರನೇ ಹಂತವನ್ನು ಕೂಡ ಪೂರೈಸಿದ್ದೇವೆ ಈಗ ಯಾರು ಎಲ್ಲಿ ಹೇಗೆ ಅನ್ನೋದನ್ನ ತಿಳಿದುಕುವಂತಹ ಒಂದು ಘಟ್ಟ ಮೊದಲಿಗೆ ಸುಷ್ಮಾ ಅವರು ಇವತ್ತಿನ ಈ ಕೊನೆಯ ಹಂತದ ಕಾಲೇಜು ಮಟ್ಟದ ಕೊನೆಯ ಹಂತದ ವಾರ್ತಾ ಕೃಷ್ಣ ವಿಜೇತರನ್ನ ಈಗ ಹೇಳ್ತಾರೆ ಕಾಲೇಜು ವಿಭಾಗದ ಅಂತಿಮ ಫಲಿತಾಂಶ ಆರ್ ಬಿ ಗೊಂದಿ ಮೂವತ್ತು ಅಂಕಗಳನ್ನ ಗಳಿಸಿ ಚತುರ್ಥ ಸ್ಥಾನದಲ್ಲಿದ್ದಾರೆ ದುರ್ಗಾ ಪ್ರವೀಣ್ ನಲವತ್ತು ಅಂಕಗಳನ್ನ ಗಳಿಸಿ ತೃತೀಯ ಸ್ಥಾನದಲ್ಲಿದ್ದಾರೆ ವೀರೇಂದ್ರ ಪಿಎಂ ತೊಂಬತ್ತು ಅಂಕಗಳನ್ನು ಗಳಿಸಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ ಪ್ರಥಮ ಸ್ಥಾನ ನಿರ್ಧಾರ ಆಗೋಗಿದೆ ಮಂಜುನಾಥ ಡೊಳ್ಳಿನ ನೂರ ಹದಿನೈದು ಅಂಕಗಳು ಅಭಿನಂದನೆಗಳು ಎಳೆಯ ಗೆಳೆಯರಿಗೆ ನಿಮ್ಮೆಲ್ಲರ ಶ್ರಮ ನಿಮ್ಮೆಲ್ಲರ ಪರಿಶ್ರಮ ನಿಮ್ಮೆಲ್ಲರ ಅಭಿರುಚಿ ಇವತ್ತಿನ ನಿಮ್ಮ ಈ ಪಾಲ್ಗೊಳ್ಳುವಿಕೆಯಲ್ಲಿ ವ್ಯಕ್ತವಾಗುವಂತಿತ್ತು ಈ ರಾಜ್ಯ ಮಟ್ಟದ ವಾರ್ತಾ ಇಲಾಖೆಯ ಕೃಷ್ಣಾವಳಿಯ ಮೊದಲ ಬಹುಮಾನ ಹತ್ತು ಸಾವಿರ ರೂಪಾಯಿ ಮಂಜುನಾಥ್ ದೊಳ್ಳಿನ ಅವರಿಗೆ ಎರಡನೇ ಬಹುಮಾನ ಐದು ಸಾವಿರ ರೂಪಾಯಿ ಶ್ರೀ ವೀರೇಂದ್ರ ಅವರಿಗೆ ಮತ್ತು ಮೂರನೇ ಬಹುಮಾನ ಮೂರು ಸಾವಿರ ರೂಪಾಯಿ ದುರ್ಗಾ ಪ್ರವೀಣ್ ಅವರಿಗೆ ಮೊದಲೇ ಹೇಳಿದ ಹಾಗೆ ಇದೊಂದು ತಿಳಿಯುವಂತಹ ಒಂದು ರುಚಿಯನ್ನು ಹತ್ತಿಸುವಂತಹ ಒಂದು ಆಟ ಇದು ಇಲ್ಲಿಗೆ ಮುಗಿಯಬಾರ್ದು ನಿಮ್ಮ ಜೀವನದಲ್ಲಿ ಕನ್ನಡದ ಬಗ್ಗೆ ಕನ್ನಡ ಸಂಸ್ಕೃತಿಯ ಬಗ್ಗೆ ಮಾಹಿತಿ ಬರೀ ಮಾಹಿತಿಯಾಗಿ ಉಳಿಯದೆ ಒಂದು ಅನುಭವವಾಗಿ ನಿಮ್ಮ ಮನಸ್ಸಿನಲ್ಲಿ ನೆಲೆಹೂರಿ ನಿಮ್ಮ ಜೀವನದುದ್ದಕ್ಕೂ ಒಂದು ಭಾವಕೋಶವಾಗಿ ನಿಮ್ಮನ್ನ ಪೋಷಿಸಬೇಕು ಅಂತ ನಾವು ಹಾರ್ದಿಕವಾಗಿ ಹಾರೈಸುತ್ತೇವೆ ಅಭಿನಂದನೆಗಳು ಮತ್ತು ನಮಸ್ಕಾರಗಳು ವಾರ್ತಾ ಇಲಾಖೆ ನಡೆಸಿದ ವಾರ್ತಾ ಪ್ರಶ್ನಾವಣೆ ನೋಡಿದ್ರೆ ಅಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶಾಲಾ ಮಕ್ಕಳಿಗೆ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಜನಸಾಮಾನ್ಯರಿಗೆ ಇರುವಂತಹ ಅನಿಸಿಕೆಗಳನ್ನ ಮುಕ್ತವಾಗಿ ಚರ್ಚಿಸಲು ಒಂದು ಸಂವಾದ ಕಾರ್ಯಕ್ರಮನ ಏರ್ಪಡಿಸಲಾಗಿತ್ತು ಇದರಲ್ಲಿ ವಾರ್ತಾ ಇಲಾಖೆ ನಿರ್ದೇಶಕರಾದ ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅವರು ಹಾಗೂ ಕ್ಷೇತ್ರ ಪ್ರಚಾರ ಅಧಿಕಾರಿಯಾದ ಶ್ರೀ ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರು ಭಾಗವಹಿಸಿ ಎಲ್ಲರ ಪ್ರಶ್ನೆಗಳಿಗೆ ಉತ್ತರ ನೀಡಿದರು ಈ ಸಂವಾದ ಕಾರ್ಯಕ್ರಮದ ಸಂಗ್ರಹ ಚಿತ್ರಣ ಇಲ್ಲಿದೆ ರಾಜ್ಯ ಮಟ್ಟದ ಕಲಿಸ್ ಅಂತ ಏನು ಮಾಡಿದ್ವಿ ನಮ್ಮ ನಾಡಿನ ಬಗ್ಗೆ ಸರ್ಕಾರದ ಯೋಜನೆಗಳ ಬಗ್ಗೆ ನಿಮಗೆಲ್ಲ ಎಷ್ಟು ಮಾಹಿತಿ ಇದೆ ಅಂತ ತಿಳ್ಕೊಳ್ಳೋದು ಒಂದು ಪ್ರಯತ್ನ ಇದು ಮೊದಲನೇ ಬಾರಿ ಮಾಡ್ತಾ ಇದೀವಿ ಇಲ್ಲಿವರೆಗೂ ಮಾಡೇ ಇರಲಿಲ್ಲ ಇದೆ ಮೊಟ್ಟ ಮೊದಲ ಬಾರಿಗೆ ಮಾಡಿದ್ವಿ ಹೀಗಾಗಿ ಮೊದಲ ಬಾರಿಗೆ ಮಾಡೋದ್ರಿಂದ ಕೆಲವು ತಪ್ಪು ನೊಪ್ಪ ಆಗಿರ್ತದೆ ಯಾಕಂದ್ರೆ ಇದೇ ಫಸ್ಟ್ ಟೈಮ್ ನಮಗೆ ನೀರು ಎಷ್ಟು ಹಾಳಾಗಿದೆ ಅಂತ ಗೊತ್ತಿಲ್ಲ ಈಗ ಇಳಿದು ನೋಡ್ತಾ ಇದೀವಿ ಈಗ ನೀವು ನಮಗೆ ಹೇಳಬೇಕು ಮೊಟ್ಟ ಮೊದಲಿಗೆ ನಾವೇನು ಕಾರ್ಯಕ್ರಮ ಮಾಡಿದೀವಿ ಇದರಲ್ಲಿ ಯಾವ ರೀತಿ ಒಂದು ವೇಳೆ ಒಳ್ಳೆಯ ಅಂಶಗಳಿದ್ರೆ ಇಂಥದ್ದು ಒಳ್ಳೆ ಅಂಶ ಇತ್ತು ಇದನ್ನ ನಾವು ಇಷ್ಟಪಡ್ತೀವಿ ಅಂತ ಹೇಳ್ಬೋದು ಒಂದು ವೇಳೆ ನಿಮ್ಮ ಸಲಹೆ ಅಂತ ಇನ್ನೂ ಹೆಚ್ಚಿನ ಚೆನ್ನಾಗಿ ಯಾವ ರೀತಿ ಮಾಡ್ಬೋದಾಗಿತ್ತು ಆ ರೀತಿ ನಿಮ್ಮ ಸಲಹೆ ಕೊಟ್ಟರೆ ನಾವು ಮುಂದಿನ ವರ್ಷದಿಂದ ಈ ನಿಮ್ಮ ಸಲಹೆಗಳನ್ನೆಲ್ಲ ಕ್ರೋಢೀಕರಿಸಿಕೊಂಡು ಈ ಕಾರ್ಯಕ್ರಮ ಇನ್ನೂ ಉತ್ತಮ ರೀತಿಯಾಗಿ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಬ್ಸರ್ವ್ ಮಾಡಿದಂಗೆ ಅಲ್ಲಿ ತುಂಬಾ ಪೇಪರಲ್ಲೆಲ್ಲ ಇದು ಮಾಡಿದ್ರು ಆಕಾಶವಾಣಿಯಲ್ಲೂ ಕೂಡ ಹೇಳಿದರು ಆದರೆ ಅಲ್ಲಿ ಬಂದವರು ಹೆಚ್ಚಿನವರು ಮಡಿಕೇರಿ ಅಥವಾ ಅದರ ಸುತ್ತಮುತ್ತ ಬಿಟ್ಟರೆ ದೂರದ ಭಾಗದಿಂದ ಒಬ್ಬರು ಬಂದಿರಲಿಲ್ಲ ಸೊ ಇದನ್ನು ನೆಕ್ಸ್ಟ್ ಇದರಲ್ಲಿ ನೀವು ಅದನ್ನ ಸಾಧ್ಯವಾದರೆ ತಾಲೂಕು ಮಟ್ಟದಲ್ಲಿ ಒಂದು ಸ್ಟೇಜ್ ಮಾಡಿದರೆ ಅಲ್ಲಿವರಿಗೂ ಸಹ ಹೆಚ್ಚಿನ ಇದು ಮಾಡ್ಬೋದು ಏಕೆಂದರೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ತುಂಬ ದೂರ ಇರುತ್ತೆ ಕೆಲವು ಕಡೆ ಸೊ ಅವರು ಅಲ್ಲಿಗೆ ಬಂದು ಸ್ಕೂಲವ್ರು ಹೇಗೋ ಕಳಿಸ್ಕೊಡ್ತಾರೆ ಪಬ್ಲಿಕ್ಸು ಅಷ್ಟೊಂದು ಇಂಟ್ರೆಸ್ಟ್ ಮಾಡಲಿಕ್ಕಿಲ್ಲ ಸೊ ಅದನ್ನ ಇದು ಮಾಡಿದರೆ ಒಳ್ಳೇದಾಗ್ಬೋದು ಅಂತ ಹೇಳ್ಬೋದು ಮುಂದಿನ ಕ್ರೂಸ್ ಪ್ರೋಗ್ರಾಮ್ ತಾಲೂಕು ಮಟ್ಟದಿಂದ ಶುರು ಆಗುತ್ತೆ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ವಿಭಾಗ ಮಟ್ಟ ರಾಜ್ಯ ದೊಡ್ಡ ಮಾತು ನಾನು ಇಲ್ಲಿ ಮೌಖಿಕ ಸುತ್ತಿನಲ್ಲಿ ಮೂರು ಸುತ್ತಿಗಿಂತ ಹೆಚ್ಚಿ ಹೆಚ್ಚಿಗೆ ಸುತ್ತುಗಳಿದ್ರೆ ಇನ್ನೂ ಹೆಚ್ಚು ಪ್ರತಿಭೆ ವ್ಯಕ್ತಪಡಿಸಲಿಕ್ಕೆ ಒಂದು ನನ್ನ ಅನಿಸಿಕೆ ಏನ್ ತೊಂದರೆ ಆಗಿತ್ತು ಅಂದ್ರೆ ಒಳಗಡೆ ಕ್ಯಾಪ್ಸೂಲ್ ಮಾಡಬೇಕಾಗಿತ್ತು ಹಾಗಾಗಿ ನಾಲ್ಕು ಕಡೆಯಿಂದ ಅಭ್ಯರ್ಥಿಗಳಿದ್ರಲ್ಲ ಅಷ್ಟು ಪ್ರಶ್ನೆ ಕೇಳಿದ್ರೆ ಇಷ್ಟು ಇಷ್ಟು ಇಪ್ಪತ್ತ ಐದು ನಿಮಿಷದ ಒಳಗಡೆ ಆ ಚೌಕಟ್ಟಿನಲ್ಲಿ ಎಷ್ಟು ಮಾಡಬೇಕು ಅಂತ ಮಾಡ್ಕೊಂಡಿದ್ವಿ ಈ ಗುರುಪ್ರಸಾದ್ ಅವರ ನೇತೃತ್ವದಲ್ಲಿ ಈ ವಾರ್ತಾ ಇಲಾಖೆ ನಿಜವಾಲೂ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೆ ಅದನ್ನು ನಾನು ಅಭಿನಂದಿಸ್ತಾ ಇದ್ದೇನೆ ನನ್ನ ಒಂದು ಸಲಹೆ ಏನು ಅಂತಂದ್ರೆ ಸರ್ ಈಗ ರಾಜ್ಯ ಮಟ್ಟದಲ್ಲಿ ತಾವು ರಿಟರ್ನ್ ಲಿಖಿತ ಮತ್ತು ಮೌಖಿಕವಾದಂಥ ಎರಡು ಹಂತದ ಪರೀಕ್ಷೆಗಳನ್ನು ಮಾಡಿದ್ದೀರಿ ಇದೇ ರೀತಿ ಎರಡು ಹಂತದ ಪರೀಕ್ಷೆಗಳನ್ನು ತಾವು ಮುಂದಿನ ವರ್ಷದಿಂದ ಜಿಲ್ಲಾ ಮಟ್ಟದಲ್ಲಿ ಮತ್ತು ವಿಭಾಗ ಮಟ್ಟದಲ್ಲಿ ನಡೆಸಿದ್ರೆ ನಾವು ಹೆಚ್ಚು ಪ್ರಬುದ್ಧರಾಗಿ ಹೆಚ್ಚು ನಾವು ತಯಾರಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ದಯವಿಟ್ಟು ತಾವು ಇದನ್ನು ನಾನು ಅಂತೇಳಿ ಆಯ್ತು ಖಂಡಿತ ಒಳ್ಳೆ ಸಲಹೆ ಖಂಡಿತ ಪ್ರಯತ್ನ ಥ್ಯಾಂಕ್ ಯು ಸರ್ ವೀಕ್ಷಕರೇ ಇಂದಿನ ಸಂಚಿಕೆಯಲ್ಲೂ ಕೂಡ ನಿಮ್ಮ ನೆಚ್ಚಿನ ರಸಪ್ರಶ್ನೆ ಕಾರ್ಯಕ್ರಮ ಇರೋದಿಲ್ಲ ನಮ್ಮ ಮುಂದಿನ ಸಂಚಿಕೆಯಲ್ಲಿ ಜನಸಾಮಾನ್ಯರಿಗೆ ನಡೆಸಿದ ವಾರ್ತಾ ಇಲಾಖೆಯ ವಾರ್ತಾ ಮೂಡಿ ಮೂಡಿಬರಲಿದೆ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಅವಲೋಕನದಲ್ಲಿ ನಮಸ್ಕಾರ